ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ Muttinaganiಗೆ ಸ್ವಾಗತ. ಇಂದು ನಾವು ಹಿಂದೂ ಧರ್ಮದ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾದ ಶ್ರೀರಾಮನವಮಿಯ ಬಗ್ಗೆ ತಿಳಿಯಲಿದ್ದೇವೆ. ಈ ಹಬ್ಬದ ಹಿನ್ನೆಲೆ, ಆಚರಣೆ ಮತ್ತು ಮಹತ್ವವನ್ನು ಸಂಪೂರ್ಣವಾಗಿ ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೀಠಿಕೆ. ಶ್ರೀರಾಮನವಮಿ ಹಬ್ಬವನ್ನು ಹಿಂದೂ ಧರ್ಮೀಯರು ಆವರ್ತನದಿಂದ ಆಚರಿಸುವ ಪಾವನ ಹಬ್ಬವಾಗಿದೆ. ಇದು ಶ್ರೀರಾಮಚಂದ್ರನ ಜನ್ಮದಿನವಾಗಿದ್ದು, ಈ ಹಬ್ಬವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ರಾಮನ ಅವತಾರ ಧರ್ಮದ ಆಧಾರಶಿಲೆಯಾಗಿ ಅನೇಕ ಪಾಠಗಳನ್ನು ಕಲಿಸುತ್ತದೆ. ವಿಷಯ ವಿವರಣೆ. ರಾಮನ ಜೀವನ ಮತ್ತು ಮಹತ್ವ. ಶ್ರೀರಾಮನು ದಶರಥ ಮಹಾರಾಜನ ಮತ್ತು ಕೌಶಲ್ಯ ದೇವಿಯ ಮಗನಾಗಿ ಅಯೋಧ್ಯೆಯಲ್ಲಿ ಜನಿಸಿದರು. ಅಪ್ಪಟ ಧರ್ಮನಿಷ್ಠೆ, ಕರ್ತವ್ಯನಿರತ ಜೀವನ ಮತ್ತು ಪ್ರಜಾಪ್ರಿಯ ರಾಜನಾದ ರಾಮನು ರಾಮಾಯಣ ಎಂಬ ಮಹಾಕಾವ್ಯದ ಕೇಂದ್ರ ಪುರುಷ. ಅವರು ಸತ್ಯ, ಧರ್ಮ, ಶೀಲ ಮತ್ತು ಭಕ್ತಿಯ ಪ್ರತೀಕ. ರಾಮನವಮಿ ಹಬ್ಬದ ಆಚರಣೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು, ರಾಮನಾಮ ಸಂಕೀರ್ತನೆ ಮತ್ತು ಪಾರಾಯಣ, ರಾಮಲೀಲಾ, ರಾಮಾಯಣದ ಕತೆ ನಾಟಕ ರೂಪದಲ್ಲಿ ಪ್ರದರ್ಶನ, ಉಪವಾಸ ಮತ್ತು ದಾನ ಧರ್ಮಗಳ ಮಹತ್ವ. ರಾಮನವಮಿಯ ಸಂದೇಶ. ಈ ಹಬ್ಬವು ಸತ್ಯ ಮತ್ತು ಧರ್ಮದ ಜಯದ ಪ್ರತೀಕವಾಗಿದೆ. ರಾಮನು ಕಠಿಣ ಪರಿಸ್ಥಿತಿಗಳಲ್ಲಿಯೂ ನ್ಯಾಯದ ಮಾರ್ಗವನ್ನು ಅನುಸರಿಸಿದ್ದಾನೆ. ಈ ಹಬ್ಬದ ಆಚರಣೆ ನಮ್ಮ ಜೀವನದಲ್ಲಿಯೂ ಆ ಸಂದೇಶಗಳನ್ನು ಅಳವಡಿಸಿಕೊಳ್ಳಲು ಪ್ರೇರಣೆಯಾಗಬೇಕು. ಉಪಸಂಹಾರ. ಶ್ರೀರಾಮನವಮಿ ಹಬ್ಬವು ಸತ್ಯ ಮತ್ತು ಧರ್ಮದ ಸಂದೇಶವನ್ನು ಹೊತ್ತು ತರುತ್ತದೆ. ಈ ಶುಭ ದಿನದಲ್ಲಿ ನಾವು ರಾಮನ ಆದರ್ಶಗಳನ್ನು ಅನುಸರಿಸಿ ನಮ್ಮ ಜೀವನವನ್ನು ಧರ್ಮ, ಸತ್ಯ ಮತ್ತು ಕರ್ತವ್ಯಪರತೆಯೊಂದಿಗೆ ನಡೆಸೋಣ. ಜೈ ಶ್ರೀರಾಮ್. ನೀವು ಈ ಹಬ್ಬವನ್ನು ಹೇಗೆ ಆಚರಿಸುತ್ತೀರಿ? ಕೆಳಗಿನ ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು Muttinagani ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ಜೈ ಶ್ರೀರಾಮ್.